ಎಲ್ಲರಿಗೂ ನಮಸ್ಕಾರ. ನಾವು ನಿಮ್ಮ MM Deva YouTube ಚಾನಲ್ನ ಸಂಗಡಿಗರು ಇವತ್ತೆಲ್ಲ ಎಲ್ಲಿದ್ದೀವಪ್ಪ ಅಂತಂದರೆ, ಏನು ಬೆಂಗಳೂರಲ್ಲಿ ಕೆಂಗೇರಿ ಭಾಗದಲ್ಲಿ ಏನು ಕಲಿದೇವರ ದೇವ ಕನ್ವೆನ್ಷನ್ ಹಾಲ್ ಏನು ಒಂದು ಉದ್ಘಾಟನೆ ಆಗ್ತಾ ಇದೆ. ಆ ಸಮಾರಂಭಕ್ಕೆ ನಮ್ಮ ಎಲ್ಲ ಟೀಮ್ ಯುವಕರೆಲ್ಲ ಬಂದಿದ್ದೀವಿ. ನೋಡ್ರಿ, ಸುಮಾರು ತಾಲೂಕುಗಳಿಂದ ಎಲ್ಲ ಬಸ್ ಮಾಡ್ಕೊಂತ ಬಂದಿದ್ದಾರೆ. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಹಾಗೆ ಕರ್ನಾಟಕದ ಮಡಿವಾಳರು ಏನು ನಾವೆಲ್ಲ ಇಂಥ ಕಾರ್ಯಕ್ರಮಗಳಿಗೆ ಬಂದು ನಾವು ಭಾಗವಹಿಸಲಿಲ್ಲ ಅಂತಂದರೆ, ಇವತ್ತೇನು ಸರ್ಕಾರದಿಂದ ಏನು ಮಡಿವಾಳರು ಬರೀ 6 ಲಕ್ಷ ಜನಸಂಖ್ಯೆ ಇದ್ದಾರೆ ಅಂತ ಹೇಳ್ಬಿಟ್ಟು ಏನೊಂದು ಒಂದು ಜಾತಿ ಗಣತಿ ಮಾಡಿದ್ದಾರೆ. ಈ ಕಾರ್ಯಕ್ರಮ ನೋಡ್ಕೊಂಡು ಹೋಗ್ಬಿಟ್ಟು ಮಡಿವಾಳರದೇ 1,000 ಅಂತ ಬೇಕಾದ್ರೆ ಹೇಳ್ಬಿಡ್ತಾರೆ. ದಯವಿಟ್ಟು ನೀವು ಯಾರು ಇದಕ್ಕೆ ಯಾರು ಅವಕಾಶ ಕೊಡೋಕೆ ಹೋಗ್ಬೇಡಿ. ಯಾರು ನಮ್ಮ MM Deva YouTube channel ಮನೇಲಿ ಕೂತ್ಕೊಂಡೆಲ್ಲ ಯಾರು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ ಹೇಳ್ತಾರಂಥ ವಿಚಾರ ಇದು. ನಮ್ಮ ಮಡಿವಾಳ ಸಮುದಾಯದ ಕಾರ್ಯಕ್ರಮ ಎಲ್ಲೇ ಆದರೂ ಸಮೇತ ನೀವೆಲ್ಲರೂ ದಯವಿಟ್ಟು ಮನೇಲಿ ಕೂತ್ಕೊಳ್ಳೋದು ಬಿಟ್ಟು ಏನು ಒಂದು ಇಂಥ ಕಾರ್ಯಕ್ರಮಗಳಿಗೆ ಬಂದು ಭಾಗವಹಿಸಿದಾಗಲೇ ಗೊತ್ತಾಗೋದು ಏನು ಮಡಿವಾಳರ ಜನಸಂಖ್ಯೆ ಜಾಸ್ತಿ ಇದೆ. ನಾವೇನು ಜಾತಿ ಗಣತಿಲಿ ಬರೀ 6 ಲಕ್ಷ ಅಂತ ತೋರಿಸಿದೀವಿ, ಅವ್ರು 6 ಲಕ್ಷ ಇಲ್ಲಪ್ಪ ಜಾಸ್ತಿ ಜನ ಇದ್ದಾರೆ ಅಂತ ಬಿಟ್ಟು ಕರೆಕ್ಟಾಗಿ ಜಾತಿ ಗಣತಿ ಏನಾದರೂ ಮಾಡ್ತಾರೆ. ನೋಡ್ರಿ, ಮೊನ್ನೆ ಜಾತಿ ಗಣತಿ ಮಾಡಿದ್ದಾರೆ. ಯಾರ ಮನೆ ಬಾಗ್ಲಿಗೆ ಬಂದು ಮಾಡಿದ್ದಾರೆ? ಎಲ್ಲೂ ಮಾಡಿಲ್ಲ. ನಾವು ಚಿತ್ರದುರ್ಗದಲ್ಲಿ ನಮ್ಮ ಬಸವ ಮಾಚಿದೇವ ಸ್ವಾಮೀಜಿಯವರ ಕಾಯಕ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ ಸೇರಿದ್ರು. ಅವತ್ತಲ್ಲಿ CM ಬಂದಿದ್ರು. ಅದನ್ನಾದ್ರೂ ನೋಡಿ ಇವರು ಕರೆಕ್ಟಾಗಿ ಜಾತಿ ಗಣತಿ ಮಾಡಿಲ್ಲ. ನೋಡಿ, ಈ ಕಾರ್ಯಕ್ರಮಕ್ಕೆ CM ಅವ್ರು ಬರ್ತಾರೆ. ಇವಾಗ ಈ ಕಾರ್ಯಕ್ರಮದಲ್ಲೂ ಸಮೇತ ನಾವೆಲ್ಲೋ ಬೆರಳು ಎಣಿಕೆಯಷ್ಟು ಜನ ನಾವು ಕಾಣಿಸ್ತಾ ಇದ್ದೀವಿ ಅಂತಂದ್ರೆ ಮಡಿವಾಳರದು ಒಂದೇ ಸಾವಿರ ಅಂತ ಬೇಕಾದ್ರೆ ಅವರು ಜಾತಿ ಗಣತಿ ಮಾಡ್ಬಿಡ್ತಾರೆ. ದಯವಿಟ್ಟು ಇದಕ್ಕೆ ಯಾರು ಅವಕಾಶ ಮಾಡ್ಕೊಳ್ಬೇಡಿ. ಮುಂದೆ ನಮ್ಮ ಮಕ್ಕಳು ಓದಂಥ ಮಕ್ಕಳಿಗೆ ಎಜುಕೇಷನ್ಗಾಗಿರ್ಬೋದು, ಎಲ್ಲದಕ್ಕೊಂದು ಅನುಕೂಲ ಆಗಲಿ. ನಾವೇನಕ್ಕಪ್ಪ ನಾವು ಇಷ್ಟೊಂದೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ, MM Deva ಅಂತ ಒಂದು ಚಾನಲ್ ಮಾಡಿದ್ದೀವಿ ಅಂತಂದ್ರೆ ನಮ್ಮ ಸ್ವಾರ್ಥಕ್ಕೆ ಯಾವುದೇ ರೀತಿ ಇಲ್ಲ. ಮಧು ಸ್ವಾರ್ಥಕ್ಕಾಗಲಿ, ಕಾಂತರಾಜ ಸ್ವಾರ್ಥಕ್ಕಾಗಲಿ ಯಾವುದೇ ರೀತಿ ಯಾವುದೂ ಇಲ್ಲ. ಏನಕ್ಕಪ್ಪ ಅಂತಂದ್ರೆ ನಮ್ಮ ಸಮುದಾಯದಲ್ಲಿ ಏನು ಆಗುಹೋಗುಗಳು ಆಗ್ತಾ ಇದ್ದಾವೆ, ಕೆಲವ್ರಿಗೆ ಬರೋಕ್ಕಾಗೋದಿಲ್ಲ, ಅಂಥವ್ರು ಮನೇಲಿ ಕೂತ್ಕೊಂಡು ನೋಡ್ತಾರಲ್ಲ, ನೋಡೋರು ಅದಕ್ಕೆ ಒಂದು ಲೈಕ್ ಕೊಡಲ್ಲ, ಕಮೆಂಟ್ ಕೊಡೋದಿಲ್ಲ. ಸುಮ್ಮನೆ ನೋಡಿ ಹಿಂಗೆ ಹೇಳಿದಾರೆ ಅತ್ಲಾಗ ಬಿಡತ್ಲಾಗ ಇವ್ರದ್ದು ಯಾವಲ್ಲ ಇದ್ದಿದ್ದೆ ಅತ್ಲಾಗೆ ಅಂತೇಳಿ. ಈ ಕೆಲಸ ನೀವು ಮಾಡಿದ್ರೆ ಗೊತ್ತಾಗುತ್ತೆ ಏನಿದ್ರು ಶ್ರಮ ಏನು ಅಂತ ಹೇಳಿ ಗೊತ್ತಾಗುತ್ತೆ. ದಯವಿಟ್ಟು ನೀವೆಲ್ಲರೂ ಪ್ರೋತ್ಸಾಹ ಮಾಡಿ. ನೀವು ಆದಷ್ಟು ಎಷ್ಟು ಜನಕ್ಕೆ ಶೇರ್ ಮಾಡ್ತೀರಾ ಅಷ್ಟು ನಮ್ಮ ಸಮುದಾಯವನ್ನು ಒಂದು ಮುಂಚೂಣಿಯಲ್ಲಿ ಇರುತ್ತದೆ. ದಯವಿಟ್ಟು ಈ ಕನ್ವೆನ್ಷನ್ ಅಲ್ಲಿ ಉದ್ದೇಶ ಏನಪ್ಪಾ ಅಂತಂದ್ರೆ, ಒಳ್ಳೆ ಹೈಫೈ ಕಟ್ಟಿದ್ದಾರೆ ನಮ್ಮ ಡಾಕ್ಟರ್ ರವಿಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಆಗಿರೋಂಥದ್ದು, ಹಾಗೆ ನಮ್ಮ ಎಲ್ಲ ಸಂಘ ಸಂಘಟನೆಗಳ ನೇತೃತ್ವದಲ್ಲಿ ಆಗಿರೋಂಥದ್ದು, ಸರ್ಕಾರದ ಅನುದಾನದಿಂದ ಆಗಿರೋಂಥದ್ದು, ಹಾಗೆ ನಮ್ಮ ಮಡಿವಾಳ ಬಂಧುಗಳ ಅನುದಾನದಿಂದ ಆಗಿರುವಂಥ ಒಂದು ಕನ್ವೆನ್ಷನ್ ಹಾಲ್. ಈ ಒಂದು ಇದಕ್ಕೆ ನಮ್ಮ ನಂಜಪ್ಪನವರ ಸಹಕಾರ ಸಮೇತ ಇದೆ. ದಯವಿಟ್ಟು ಎಲ್ಲರೂ ಏನು ಎಲ್ಲ ಸಂಘ ಸಂಸ್ಥೆಗಳು, ನಂಜಪ್ಪವರಾಗಿರ್ಬೋದು, ನಮ್ಮ ಏನು ಕ್ಷೇಮ ಅಭಿವೃದ್ಧಿ ಸಂಘದವರಾಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ಯಾವ್ಯಾವ ಸಂಘದವರು ಇದ್ದಾರೋ ಎಲ್ಲರ ಸಂಘಟನೆಯ ಮುಖಾಂತರವಾಗಿ, ಹಾಗೆ ಏನು ಇವತ್ತು ಈ ಕನ್ವೆನ್ಷನ್ ಆಗಲಿಕ್ಕೆ ಏನಪ್ಪ ಮೂಲ ಕಾರಣ ಅಂತಂದ್ರೆ 2012ರಲ್ಲ 11ರಲ್ಲಿರಬೇಕು, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ರಥಯಾತ್ರೆ ಮಾಡಿದರು ಮಡಿವಾಳರು. ಅವತ್ತು ಮಡಿವಾಳರ ಜನಸಂಖ್ಯೆ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಮ್ಮ ಬಸವ ಮಾಚಿದೇವ ಸ್ವಾಮೀಜಿಯವರ ನೇತೃತ್ವದಲ್ಲಿ ಒಂದು ಕಾಶ್ಮೀರದ ಕನ್ಯಾಕುಮಾರಿ ಒಂದು ರಥಯಾತ್ರೆ ನಡೀತು. ಆ ರಥಯಾತ್ರೆಯಲ್ಲಿ ನೋಡಿ, ಆ ರಥಯಾತ್ರೆ ಮಾಡಿದಂಥ ಒಂದು ನಮ್ಮದು ಒಂದು ಹೋರಾಟದ ಫಲ ಇವತ್ತೊಂದು ಕನ್ವೆನ್ಷನ್ ಹಾಲ್ ಆಗಿದೆ ಅಂತ ಹೇಳ್ಬಿಟ್ಟು ಯಾರು ಒಬ್ರದೇ ಶ್ರಮ ಅಂತ ನಾವು ಯಾರ್ದು ಹೇಳ್ತಾ ಇಲ್ಲ, ಯಾರನ್ನೂ ಒಬ್ರು ಮೇಲೂ ಒಬ್ರು ಕೆಳಗೆ ಅಂತ ಯಾರಿಗೂ ಹೇಳ್ತಾ ಇಲ್ಲ. ದಯವಿಟ್ಟು ಯಾರು ಅನ್ಯತೆ ಭಾವಿಸಬೇಡಿ, ಎಲ್ಲ ಸಮುದಾಯ ಬಂಧುಗಳೆಲ್ಲ ಒಂದೇನೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ಒಂದು ಚೌಟ್ರಿಲಿ ಸದುಪಯೋಗ ಪಡಿಸ್ಕೊಳ್ಳಿ ನಮ್ಮವರು ಆದಷ್ಟು. ಯಾಕೆ ಅಂತಂದರೆ ಬೇರೆ ಚೌಟ್ರಿಲಿ ಹೋಗ್ಬಿಟ್ಟು 4 ಲಕ್ಷ 3 ಲಕ್ಷ 2 ಲಕ್ಷ ಕೊಡೋ ಬದಲು ಈ ಒಂದು ಏನೋ ಒಂದು ಚೌಟ್ರಿ ಕಾಸ್ಟ್ ಏನಿರುತ್ತೆ, ದಯವಿಟ್ಟು ಎಲ್ಲರೂ ನಮ್ಮ ಮಡಿವಾಳ ಬಂಧುಗಳೆಲ್ಲ ನಮ್ಮ ಚೌಟ್ರಿಲಿ ಒಂದು ಮದುವೆ ಮಾಡ್ಕೊಂಡ್ರೆ ನಮ್ಮ ಸಮುದಾಯಕ್ಕೆ ಅದು ಅನುಕೂಲ ಆಗುತ್ತೆ. ನಾವೆಲ್ಲೋ ಹೋಗಿ ಒಂದು ಮದುವೆ ಮಾಡ್ಕೊಂಡು ಯಾರೋ ಬಿದ್ದು ಮಾಡ್ಕೊಳ್ಳೋದ್ರ ಬದಲು ನಮ್ಮ ಸಮುದಾಯ ಚೌಟ್ರಲ್ಲೇ ನಾವೆಲ್ಲ ಒಂದು ಮದುವೆ ಕಾರ್ಯಕ್ರಮಗಳಾಗಿರ್ಬೋದು, ಇನ್ನೊಂದು ಮತ್ತೊಂದು ಯಾವುದೇ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ನಮಗೆ ಅಮೌಂಟು ಕಮ್ಮಿ ಆಗುತ್ತೆ. ಆ ಅಮೌಂಟಿಂದ ಮತ್ತೆ ನಮ್ಮ ಏನೋ ಒಂದು ಹಾಸ್ಟೆಲ್ ಮಾಡಿದ್ದಾರೆ, ಮತ್ತು ಇದು ಒಂದು ಟ್ರಸ್ಟ್ ಮಾಡಿದ್ದಾರೆ, ಟ್ರಸ್ಟ್ ಮಾಡಿದಾರಲ್ಲ ಓದೋ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಟ್ರಸ್ಟ್ ಮಾಡಿದ್ದಾರೆ. ಅದು ನೋಡ್ರಿ, ಇವ್ರು ಚೌಟ್ರಿ ಬಾಡಿಗೆ ಕೊಟ್ಟಿರೋ ಉದ್ದೇಶ ಇದೇನೆ, ಎಲ್ಲ ಓದೋಂಥ ಮಕ್ಕಳಿಗೆ ಒಳ್ಳೇದಾಗಬೇಕು, ಅವ್ರಿಗೇನಾದರೂ ಸವಲತ್ತುಗಳು ಸಿಗಬೇಕು ಅನ್ನೋ ಉದ್ದೇಶದಿಂದ ಚೌಟ್ರಿ ಮಾಡಿರೋಂಥದ್ದು. ಚೌಟ್ರಿಲಿ ಬರೋಂಥ ಬಾಡಿಗೆಯಿಂದ ಸಮುದಾಯಕ್ಕೆ ಒಳ್ಳೇದು ಮಾಡ್ತಾರೆ, ಬೇರೆ ಎಲ್ಲೂ ಹೋಗೋದಿಲ್ಲ ಅದು. ದಯವಿಟ್ಟು ನಮ್ಮ ಮಡಿವಾಳ ಬಂಧುಗಳು, ಇದೇ ನಮ್ಮ ಕಲಿದೇವ್ರು ನೋಡಿ, ಹೆಸರು ನೋಡ್ರಿ ಎಂತ ಅದ್ಭುತವಾಗಿದೆ, ಕಲಿದೇವರ ದೇವ ಕನ್ವೆನ್ಷನ್ ಅಲ್ಲ ಇದು, ನಮ್ಮ ಮಡಿವಾಳ ಮಾಚಿದೇವರ ಅಂಕಿತ ನಾಮ ಇದು. 12ನೇ ಶತಮಾನದಲ್ಲಿ ಏನು ವಚನಗಳು ಬರೀಬೇಕಾದ್ರೆ ಮಡಿವಾಳ ಮಾಚಿದೇವರು ಎಲ್ಲರೂ ಒಂದೊಂದು ಅಂಕಿತ ನಾಮ ಇಟ್ಕೊಂತಾರೆ. ಹಾಗಾಗಿ ನಮ್ಮ ವೀರಗಣಾಚಾರಿ ಮಡಿವಾಳ ಮಾಚಿದೇವರು ಸಮೇತ ಅವರ ಅಂಕಿತ ನಾಮ ನೋಡ್ರಿ, ಅವರು ಅವಾಗ್ಲೇನೆ ಏನಂತ ಯೋಚನೆ ಮಾಡಿದ್ರೆ, ಕಲಿದೇವರ ದೇವ, ಕಲಿದೇವರ ದೇವ ಅಂತಂದ್ರೆ ಕಲಿಗೆ ದೇವರು. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಏನು ನಮ್ಮ ಕಲಿದೇವರ ದೇವ ಕನ್ವೆನ್ಷನಲ್ಲಿ ಎಲ್ಲರೂ ಕಾರ್ಯಕ್ರಮಗಳು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಏನು ಮುಂದಿನ ದಿನಗಳಲ್ಲಿ ಯಾವುದೇ ಕಾರ್ಯಕ್ರಮಗಳಾದರೂ ನೀವೆಲ್ಲರೂ ಸಮೇತ ಇಂಥ ಕಾರ್ಯಕ್ರಮಗಳಿಗೆ ಭಾಗವಹಿಸ್ಬೇಕು. ಯಾವುದೇ ರೀತಿ ಅವ್ರ ಬಣ ಇವ್ರ ಬಣ ಅನ್ನೋದನ್ನೆಲ್ಲ ಬಿಟ್ಟು ನಾವೆಲ್ಲ ಒಂದು ಅಂತ ಯಾವತ್ತು ನಾವು ಬರ್ತೀವೋ ಅವತ್ತೇ ನಮ್ಮ ಮಡಿವಾಳ ಸಮುದಾಯಕ್ಕೆ ನ್ಯಾಯ ಸಿಗೋದು. ಮತ್ತು ನಾವೇನು ಏನೋ ಸಮಾವೇಶಗಳು ಮಾಡಿ ಪ್ರತಿ ಸರ್ಕಾರಗಳಿಗೂ ಏನು ನಾವೊಂದು ಇದನ್ನ ಇಡ್ತಾ ಇದ್ದೀವಿ, <clears throat> ಬೇಡಿಕೆ ಇಡ್ತಾ ಇದ್ದೀವಿ, ಅನ್ನಪೂರ್ಣಮ್ಮ ವರದಿನ ಜಾರಿಗೊಳಿಸಿ ಅಂತ ಹೇಳ್ಬಿಟ್ಟು ನಾವು ಬೇಡಿಕೆ ಇಡ್ತಾ ಇದೀವಿ. ಬರೀ ಸಮಾವೇಶಗಳಿಗೆ ಮಾತ್ರ ಬೇಡಿಕೆ ಇಡಕ್ಕೆ ನಾವು ಸೀಮಿತ ಆಗ್ಬಿಟ್ಟಿದ್ದೀವಿ. ದಯವಿಟ್ಟು ಇಂಥ ಕಾರ್ಯಕ್ರಮಗಳಿಗೂ ಬಂದಾಗ ಸಮೇತ ನಾವು ಕೇಳೋಂಥ ನಮ್ಗೆ ಅಧಿಕಾರ ಇರುತ್ತೆ. ನಾವು ಜನನೇ ಬರ್ಲಾದ್ರೆ ಮತ್ತೆ ಯಾರನ್ನು ಕೇಳ್ತಾರೆ ಅವ್ರ ತಾನೆ. ದಯವಿಟ್ಟು ಎಲ್ಲರೂ ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ರಿ ಅಂತ ಹೇಳ್ತಾ, ಏನು mmdeva T ಏನೋ ಒಂದು ಚಾನಲಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ಏನು ಬರುತ್ತೆ ಒಂದು ವಿಡಿಯೋಗಳನ್ನೆಲ್ಲ ನೋಡ್ತೀರಾ. ಕೆಲವರು ಜೈ ಮಡಿವಾಳ ಅಂತ ಬರೀ ಕಮೆಂಟ್ ಮಾಡ್ತಾರೆ ಮನೇಲಿ ಕೂತ್ಕೊಂಡು. ದಯವಿಟ್ಟು ನೀವೆಲ್ಲರೂ ಗ್ರೌಂಡ್ ಲೆವೆಲ್ ಗ್ರೌಂಡ್ ವರ್ಕಿಗೆ ಬರಬೇಕು. ನೀವು ಮನೇಲಿ ಕೂತ್ಕೊಂಡು ಒಂದು ಮೆಸೇಜ್ ಹಾಕೋ ಬದಲು ಕೆಲವರು ಇನ್ನೂ ಬೇಡ ಕಮೆಂಟ್ ಮಾಡ್ತಾರೆ, ಏ ನಮ್ಮ ತಾಲೂಕಲ್ಲಿ ಅಷ್ಟು ಜನ ಇದೀವಿ, ನಿಮ್ಮ ತಾಲೂಕಲ್ಲಿ ಎಷ್ಟು ಜನ ಇದೀವಿ, ಎಲ್ಲರೂ ಬನ್ನಿರಿ, ಇಂಥ ತಾಲೂಕಲ್ಲಿ ಯಾರ್ಯಾರು ಎಷ್ಟು ತಾಲೂಕಲ್ಲಿ ಯಾವ್ಯಾವ ಜನ ಅಂತ ತೋರ್ಸೋಣ. ದಯವಿಟ್ಟು ಎಲ್ಲ ನಾವು ಸಂಘ ಸಂಸ್ಥೆಗಳು ಹೇಳೋದು ಇಷ್ಟೇ, ಮುಂದಿನ ದಿನಗಳಲ್ಲಿ ಏನು ಅಧ್ಯಕ್ಷಗಳಾಗಿದ್ದಾರೆ, ನೀವು ಯಾವುದೇ ತಾಲೂಕಾಗಿರ್ಬೋದು, ಯಾವುದೇ ಜಿಲ್ಲೆ ಆಗಿರ್ಬೋದು, ಅಧ್ಯಕ್ಷಗಳಾಗಿದ್ದೀರಾ, ಯಾವುದೇ ಇಂಥ ಸಮಾರಂಭಗಳಿದ್ದಾಗ, ಇಂಥ ಚೌಟ್ರಿಗಳು ಓಪನ್ಗಳಿದ್ದಾಗ, ಅಥವಾ ನಮ್ಮ ಸಮುದಾಯದ ಯಾವುದೋ ಒಂದು ಕಾರ್ಯಕ್ರಮ ಇದ್ದಾಗ ದಯವಿಟ್ಟು ಎಲ್ಲ ಜನನ ಕರ್ಕೊಬರೋಂಥ ಕೆಲಸ ಮಾಡಿ. ಯಾವುದೋ ಒಂದು ಸಮಾವೇಶ ಇದ್ದಾಗ ಮಾತ್ರ ಜನ ಕರ್ಕೊಂಡು ಹೋಗೋದನ್ನು ಫಸ್ಟ್ ನಿಲ್ಲಿಸ್ಬೇಕು ನೀವೆಲ್ಲರೂ. ಸಮಾವೇಶದಾಗ ಎಲ್ಲ ಜನ ತೋರಿಸೋದು, ಇಂಥ ಕಾರ್ಯಕ್ರಮಗಳು ಜನ ತೋರಿಸ್ಬೇಕು. ನೀವು ಯಾವುದೇ ಒಂದು ಸಮಾವೇಶ ಆದ್ರೆ ಸಾಕು, ಅಯ್ಯೋ ನಮ್ಮ ಮಡಿವಾಳ್ರೆ, ಆ ಅಮಾಯಕರು ಮಡಿವಾಳರು, ಮುಗ್ಧತೆ ಮಡಿವಾಳರು ಗೊತ್ತಿರೋದಿಲ್ಲ. ನಾ ಇಂಥ ದಿವಸ ಸಮಾವೇಶ ಬರ್ರಿ, ಏನು ಸಮಾವೇಶ, ಮಡಿವಾಳ್ರ ಸಮಾವೇಶ, ಅಯ್ಯೋ ಏನಕ್ಕೆ ನಮ್ಮ ನೆಸಿ ಸೇರಿಸ್ತಾರೆ, ಅಯ್ಯೋ ನಮ್ಮ ನೆಸಿ ಸೇರಿಸ್ತಾರೆ ನಡೀರಲ್ಲ ಅಂತ ಎಲ್ಲ ಬಂದ್ಬಿಡ್ತಾರೆ. ಅವ್ರಿಗೆ ಏನು ವಿಚಾರ ಅಂತ ಗೊತ್ತಿರಲ್ಲ. ನೀವು ಬರ್ತೀರಾ ಬಸ್ಸಲ್ಲಿ ಒಂದು ಪಲಾವ್ ಏನೋ ಕೊಡ್ತೀರಾ, ತಿಂತಾರೆ ಪಾಪ, ಅಲ್ಲಿ ಏನ್ರ ಬಗ್ಗೆ ಆಗ್ತದೆ ಅಂತೆಲ್ಲ ಗೊತ್ತಿರೋದಿಲ್ಲ, ಸೀದಾ ಬಸ್ ಹತ್ಕೊಂಬಂತವೆ. ತಿರ್ಗಾ ಆಮೇಲೆ ಯಾರನ್ನ ಊರಾಗ ಯಾರನ್ನ ಕೇಳಿದ್ರೆ ಏನಕ್ಕೆ ಹೋದ್ರ, ಏ ನಮ್ಮ ಮಡಿವಾಳ್ರ ಸಮಾವೇಶಕ್ಕೆ ಹೋಯ್ದು ಕಣೋ, ನಮ್ಮ ನೆಸಿಗೆ ಸೇರಿಸ್ತಾರಂತೆ ಅಂತ ಹೇಳ್ತಾರೆ. ಇಲ್ಲ ಆಗಿರೋದೇ ಬೇರೆ, ಇಲ್ಲ ಆಗಿರೋ ಸಮಾವೇಶನೇ ಬೇರೆ. ಇವ್ರಿಗೆ ಏನು ಗೊತ್ತಿರುತ್ತೆ? ದಯವಿಟ್ಟು ಈ ಥರ ಯಾರು ಮಾಡೋಕೆ ಹೋಗ್ಬೇಡಿ. ಅವ್ರಿಗೆಲ್ಲ ವಿಚಾರ ತಿಳಿಸಿ, ಏನಕ್ಕೆ ಹೋಗ್ತಾ ಇದೀವಿ, ಏನಕ್ಕೆ ಬಿಡ್ತಾ ಇದೀವಿ ನೋಡ್ರಿ. ಇಂಥದ್ದನ್ನ ನೀವೆಲ್ಲರೂ ಎಲ್ಲ ತಾಲೂಕು ಸಂಘ, ಎಲ್ಲ ಜಿಲ್ಲಾ ಸಂಘದವರು ಇಂಥದ್ದನ್ನೆಲ್ಲ ಮಾಹಿತಿ ಕೊಟ್ಟಿದ್ದೀರಿ ನೋಡ್ರಿ. ನಮ್ಮ ಮಡಿವಾಳರದೊಂದು ಕನ್ವೆನ್ಷನ್ ಹಾಲ್ ಮಾಡಿದ್ದಾರೆ, ಚೌಟ್ರಿ ಮಾಡಿದ್ದಾರೆ, ಇಡೀ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಕನ್ವೆನ್ಷನ್ ಹಾಲ್ ಮಾಡಿದ್ದಾರೆ. ಅಲ್ಲಿ ಯಾರೇ ಮದುವೆ ಸಮಾರಂಭಗಳು ಮಾಡ್ಕೊಳ್ಳೋಂಥವ್ರು ಮಾಡ್ಕೋಬೋದು, ಬರ್ರಿ ನೋಡ್ಕೊಬರೋಣ ಅಂತ ಇಂಥ ಕಾರ್ಯಕ್ರಮಗಳು ಕರ್ಕೊಬರ್ನಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೀವಿ. ಜೈ ಹಿಂದ್, ಜೈ ಮಡಿವಾಳ ಮಾಚಿದೇವ.